So PUC ನಂತರ ನಿಮ್ಗಿರ್ತಕ್ಕಂತಹ ಒಂದು ಏನೆಲ್ಲ ಆಪ್ಷನ್ಸ್ ಇದೆ ಅಂತಕ್ಕಂಥ ನಿಮಗೆಲ್ಲ ಗೊತ್ತಿದೆ. ಸೊ ಈ ಸಂದರ್ಭದಲ್ಲಿ ಅವೆಲ್ಲ ಕೂಡ ಹೇಳಕ್ಕೆ ಟೈಮ್ ತುಂಬ ಕಡಿಮೆ ಇದೆ. ಸೊ ಈ CET crash course, NEET crash course ಅಂತಕ್ಕಂಥದ್ದು ಅತಿ ಮುಖ್ಯವಾದ ಒಂದು ಪಾತ್ರವನ್ನು ವಹಿಸ್ತವೆ ನಿಮ್ಮ ಜೀವನದಲ್ಲಿ. ಸೊ ನಾವು ಏನು ಈ ಕ್ರ್ಯಾಶ್ ಕೋರ್ಸು ನಾವೇನು ಈ ಒಂದು 15-20 ದಿನಗಳ ಕಾಲ ನಾವು ಕೊಡ್ತೀವಿ ನಿರಂತರವಾಗಿ, ಇನ್ಕ್ಲೂಡಿಂಗ್ ಸಂಡೇ ಸರ್. ಸಂಡೇ ಸಮೇತ ನಾವು ಟೈಮ್ ಟೇಬಲ್ ಪ್ಲಾನ್ ಅಪ್ ಮಾಡಿದ್ದೀವಿ ಸರ್. ಮತ್ತೆ ಯುಗಾದಿ, ಹೊಸತಡ್ಕ ಅಂತ ನಾವು ಏನು ಕರಿತೀವಿ, ಆ 2 ದಿನಗಳು ಕೂಡ ಪ್ಲಾನ್ ಮಾಡಿದ್ದೀವಿ ಸರ್. ಜೊತೆಗೆ ರಂಜಾನ್ ದಿನ ಕೂಡ ನಾವು ಪ್ಲಾನ್ ಮಾಡಿದ್ದೀವಿ. ನಿರಂತರವಾಗಿ ನಾವು ಏಪ್ರಿಲ್ 15ನೇ ತಾರೀಕು ನಾವು ಮುಕ್ತಾಯ ಮಾಡ್ತೀವಿ. 16, 17 CET exams ಇದೆ. ನಂತರ ಮೇ 4 ನಿಮಗೆ ನೀಟ್ ಎಕ್ಸಾಮ್ಸ್ ಇದೆ. ಮೇ 2ನೇ ತಾರೀಕು ತನಕ ನಾವು ಕ್ಲಾಸಸ್ ಅನ್ನು ರನ್ ಮಾಡ್ತೀವಿ. ಸೊ ಖಂಡಿತ ಡೆಫಿನೆಟ್ಲಿ ನೀವು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆಯನ್ನು ನಾವು ಉಳಿಸ್ಕೊಂತೀವಿ. ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇನೆ, Parishrama NEET academy Bengaluru ಈ ಸಂಸ್ಥೆ ನಡೆಸ್ತಾ ಇರ್ತಕ್ಕಂಥವ್ರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ಪ್ರದೀಪ್ ಈಶ್ವರ್ ಅವರು. ಅವರ ಒಂದು ಕನಸೆ ಈ ಒಂದು ಕ್ರ್ಯಾಶ್ ಕೋರ್ಸ್ ಅಂತಕ್ಕಂಥದ್ದು. ಈ ಒಂದು ಕ್ರ್ಯಾಶ್ ಕೋರ್ಸು ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರದು. ನಂತರ ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ ಆ ಮಕ್ಕಳಿಗೆ ನಾವು ನಮ್ಮ ಕೈಲಾದಷ್ಟು ನಾವು ಕೋಚಿಂಗ್ ಕೊಡೋಣ ಅಂತಕ್ಕಂಥ ಉದ್ದೇಶದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಕಾರ್ಯಕ್ರಮವೇ ಈ ಕಾರ್ಯಕ್ರಮ. ಮಕ್ಕಳ ದಯವಿಟ್ಟು ನೀವುಗಳು ಕೂಡ ಅಷ್ಟೇನೆ, ಯಾರು ಬಡವರಿರ್ತಾರೆ ಅಥವಾ ಯಾರು ಕ್ರ್ಯಾಶ್ ಕೋರ್ಸ್ಗೆ ಹೋಗಕ್ ಆಗಲ್ಲ, ಸೊ ಅಂಥವ್ರು ಯಾರೇ ಇದ್ರೂ ಕೂಡ ದಯಮಾಡಿ ನೀವು ನಿಮ್ಮ ಮನೆ ಪಕ್ಕದಲ್ಲಿರ್ತಕ್ಕಂಥವ್ರು, ನಿಮ್ಮ ಕ್ಲಾಸ್ಮೇಟ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಮಕ್ಕಳು ಮುಖ್ಯ, ಅದು ತುಂಬಾ ಇಂಪಾರ್ಟೆಂಟು. ಬೇರೆ ಕಾನ್ಸ್ಟಿಟ್ಯೂನ್ಸಿ ಮಕ್ಕಳಿದ್ರು ಕೂಡ ಪರವಾಗಿಲ್ಲ, ಸರ್ ಹೇಳಿದ್ದಾರೆ ಸರ್, ಎನಿ ಕಾನ್ಸ್ಟಿಟ್ಯೂನ್ಸಿ, ಯಾವುದೇ ತಾಲೂಕಾಗಿರ್ಬೋದು, ಯಾರೇ ಆಗಿರ್ಬೋದು, ಆ ಮಕ್ಕಳು ಬಂದು ಜಾಯಿನ್ ಆಗ್ಲಿ, ಈ ಕ್ರ್ಯಾಶ್ ಕೋರ್ಸ್ ಅನ್ನು ಯುಟಿಲೈಸ್ ಮಾಡ್ಕೊಳ್ಳಿ ಅಂತಕ್ಕಂಥ ಉದ್ದೇಶ ಅವರದಾಗಿದೆ. ಸೊ ಈ ನಿಟ್ಟಿನಲ್ಲಿ ನಾವು ಕೂಡ ಕೆಲಸಗಳು ಮಾಡ್ತಿದ್ದೀವಿ. ನಮ್ಮದೇ ಅಂತ ಸ್ಟಡಿ ಮೆಟೀರಿಯಲ್ಸ್ ಇದೆ. ಡೈಲಿ ನಮ್ಮ ಶೆಡ್ಯೂಲ್ ಪ್ರಕಾರ ಸ್ಟಡಿ ಮೆಟೀರಿಯಲ್ಸ್ ಫ್ರೀ ಆಗಿ ಕೊಡ್ತೀವಿ. ಸರ್ ಹೇಳುವಂಗೆ ನಾವು ಚೆನ್ನಾಗಿರ್ತಕ್ಕಂಥ ಒಂದು ಪಾಠಗಳು ಕೊಟ್ಟು ಮಕ್ಕಳಿಗೆ ನಾವು ರೆಡಿ ಮಾಡ್ತೀವಿ.